Hi, hello, ನಮಸ್ತೆ, welcome back to my channel Jeevitha Punith Hassan vlogs. So ಹೇಗಿದ್ದೀರಾ ಎಲ್ಲರೂ? ಮತ್ತು ಫ್ರೆಂಡ್ಸ್, ಎಲ್ಲರೂ ಹ್ಯಾಪಿಯಾಗಿದ್ದೀರಾ? ನಾನಂತೂ ಹ್ಯಾಪಿಯಾಗಿದ್ದೀನಿ. ಸೊ ತೌಸಂಡ್ ಸಬ್ಸ್ಕ್ರಿಪ್ಷನ್ ಆದಮೇಲೆ ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಸೀರೆಗಳನ್ನೆಲ್ಲ ಜೋಡಿಸ್ಕೊಂಬಿಟ್ಟಿದ್ದೀನಿ ಅಂದ್ಕೊಂಡ್ರಾ? ಸೀರೆ ಬಿಸ್ನೆಸ್ ಮಾಡ್ತಿದ್ದೀನಿ ಅನ್ಕೊ ಅಂತ ಗೆಸ್ ಮಾಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಸೊ ನೀವು ಈಗಾಗಲೇ ತಮ್ಲೈನಲ್ಲಿ ನೋಡಿರಬೇಕು. ಸೊ ನಾನು ನವರಾತ್ರಿನ ಒಂಬತ್ತು ದಿನಗಳ ಕಾಲ ಹೇಗೆ ಪೂಜೆ ಮಾಡ್ತೀನಿ ಮತ್ತು ಅದರಲ್ಲಿ ಯಾವ್ಯಾವ ದಿನ ಏನೇನು ಸೀರೆ ಉಟ್ಕೋಬೋದು, ಅಥವಾ ಸೀರೆ ಅಲ್ದೋದ್ರೂ ಡ್ರೆಸ್ ವೇರ್ ಕೂಡ ಮಾಡ್ಬೋದು, ಯಾವ ಕಲರ್ನ ಯೂಸ್ ಮಾಡಬೇಕು, ಪ್ರಿಫರ್ ಮಾಡಬೇಕು, ಮತ್ತು ಒಂಬತ್ತು ದಿನಗಳ ಕಾಲ ದೇವ್ರ ಪೂಜೆ ಬಗ್ಗೆ ಈ ವಿಡಿಯೋದಲ್ಲಿ ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ನಿಮಗೆ ಕೊಡೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ, ಬೇಗ ಬೇಗ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಫ್ರೆಂಡ್ಸ್, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನವರಾತ್ರಿ ಒಂಬತ್ತು ದಿನಗಳ ಕಾಲ ಇಪ್ಪತ್ತೆರಡನೇ ತಾರೀಕು ಅಂದರೆ ಸೋಮವಾರದಿಂದ ಮೂವತ್ತನೇ ತಾರೀಕು, ಮೂವತ್ತನೇ ತಾರೀಕು ಯಾವ ವಾರ ಬರುತ್ತೆ ಅಂತ ನೋಡ್ತೀನಿ ಒಂದು ನಿಮಿಷ. ಮೂವತ್ತನೇ ತಾರೀಕು ಮತ್ತೆ ಮಂಗಳವಾರ ಬರುತ್ತೆ. ಒಂಬತ್ತು ದಿನಗಳ ಕಾಲ ನವರಾತ್ರಿ ಬಂದಿದೆ ಈ ವರ್ಷ. ಸೊ ಸೋಮವಾರ ಅಂದರೆ ನೀವು ಭಾನುವಾರನೇ ಎಲ್ಲ ಪ್ರಿಪ್ರೇಷನ್ಸ್ನ ಶುರು ಮಾಡ್ಕೊಬಿಡ್ಬೇಕು. ಸೊ ನಾನು ಯಾವ್ಯಾವ ರೀತಿ ಪೂಜೆ ಮಾಡ್ತೀನಿ, ಏನು ಎತ್ತ ಅಂತ ನಿಮಗೆ ಹೇಳೋಣ ಅಂತ ಅಂದ್ಕೊಂಡು ಈ ವಿಡಿಯೋದಲ್ಲಿ ಬಂದಿದ್ದೀನಿ. ಫ್ರೆಂಡ್ಸ್, ನಾನು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ದಸರಾನ ಒಂಬತ್ತು ದಿನಗಳ ಕಾಲ ನವರಾತ್ರಿನ ಆಚರಿಸಿದ್ದೆ. ಸಂಕಲ್ಪ ಮಾಡಿ ತಾಯಿ ದುರ್ಗಾ ಪರಮೇಶ್ವರಿಗೆ ಆಚರಿಸಿದ್ದೆ. ಸೊ ನಾನು ಏನು ಅಂದ್ಕೊಂಡಿದ್ದೆ ಅದು ನಮ್ಮ ಮನಸ್ಸಲ್ಲೇ ನೆರವೇರ್ತು. ಖಂಡಿತವಾಗ್ಲೂ ನೀವೇನು ಅನ್ಕೊತೀರೋ ಅದು ನೆರವೇರೇ ಇರುತ್ತೆ. ಶ್ರದ್ಧೆ ಭಕ್ತಿಯಿಂದ ತಾಯಿನ ನೆನೆಸ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಹಾಗಾಗಿ ಇನ್ನೂ ನಾಲ್ಕು ಜನಕ್ಕೆ ಈ ವಿಷಯಗಳು ತಲುಪಲಿ ಅಂತೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಗು ಆಯಿತು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಆಗಲೇ ಇಲ್ಲ. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ನಾನು ಪೂಜೆನ ಕಂಟಿನ್ಯೂ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ನವರಾತ್ರಿನ. ಸೊ ಹೇಗೆಲ್ಲ ಮಾಡ್ತೀನಿ, ಏನು ಮಾಡ್ತೀನಿ ಅಂತ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಫ್ರೆಂಡ್ಸ್, ಮೊದಲನೇ ದಿನ ಅಂದರೆ ಒಂಬತ್ತು ದಿನಗಳ ಕಾಲ ಪೂಜೆ ಇರುತ್ತೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಇಪ್ಪತ್ತೆರಡನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ನವರಾತ್ರಿ ಇದೆ. ಸೊ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಬಂದಿರೋದ್ರಿಂದ ನಾನು ಶನಿವಾರ ಶನಿವಾರ ಬೇಡ, ಭಾನುವಾರನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫುಲ್ ಎಲ್ಲ ರೆಡಿ, ದೇವ್ರ ಪಾತ್ರೆ ಎಲ್ಲ ಬೆಳ್ಕೊಂಡು ರೆಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಸೋಮವಾರ ಬೆಳಗ್ಗೆನೇ ಸ್ವಲ್ಪ ಪೂಜೆ ಮಾಡಿ ಮತ್ತು ಇನ್ನೂ ಮನೇಲಿ ಸಿಹಿ ಮಾಡೋದೆಲ್ಲ ಇರುತ್ತಲ್ವ. ಸೊ ಹಾಗಾಗಿ ನೀವು ಸಂಡೇನೇ ಎಲ್ಲ ರೆಡಿ ಮಾಡ್ಕೋಬಹುದು. ಏನಪ್ಪ ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಳಸನೆಲ್ಲ ತೆಗ್ದು ತೊಳೆದು ನೀಟಾಗಿ ಬೇಕಾಗಿರೋ ದೇವ್ರ ಪೂಜೆಗೆ ಬೇಕಾಗಿರೋ ಎಲ್ಲ ಐಟಮ್ಸು ತಂದಿಟ್ಕೊಂಬಿಡಿ. ಏನಿಲ್ಲ, ಈ ಪೂಜೆಗೆ ಎಕ್ಸ್ಟ್ರಾ ಏನು ಬೇಕಾಗಿದೆ ಅಂತ ಏನಿಲ್ಲ. ಸೊ ನಿಮ್ಮ ಮನೇಲಿ ಮಾಮೂಲಿ ಹೇಗೆ ಪೂಜೆ ಮಾಡ್ತೀರಾ ಅದೇ ರೀತಿ ಕಳ್ತ ಕಳಶ ಸ್ಥಾಪನೆ ಮಾಡಿಬಿಟ್ಟು ಪೂಜೆ ಮಾಡೋದು. ಇನ್ನೊಂದು ಅಖಂಡ ದೀಪ ಅಂತ ಒಂದು ಹಚ್ತಾರೆ. ಸೊ ಅದನ್ನು ನಾನು ಹಚ್ಚಿಲ್ಲ, ಅದು ಹಚ್ಚಬಹುದು, ಅದ್ರ ಬಗ್ಗೆ ನನಗನ್ನು ಅಷ್ಟೊಂದು ಗೊತ್ತಿಲ್ಲ. ಅಖಂಡ ದೀಪ ಅಂದರೆ ಅದೇ ಮಣ್ಣಲ್ಲಿ ಒಂದು ದೊಡ್ಡ ದೀಪನ ಹಚ್ಚಿ ಆ ಒಂಬತ್ತು ದಿನಗಳ ಕಾಲನೂ ಅದು ಆರ್ದಂಗೆ, ಹಗಲು ರಾತ್ರಿ ಅದು ಆರ್ದಂಗೆ ಕಾದು ನೋಡ್ಕೋಬೇಕಾಗತ್ತೆ. ಸೊ ನಾನು ಮಕ್ಕಳೆಲ್ಲ ಚಿಕ್ಕವರಿರೋದ್ರಿಂದ ಕಳಶ ಸ್ಥಾಪನೆಯಲ್ಲೇ ಸಂಕಲ್ಪ ಮಾಡಿ ಸ್ಥಾಪನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೀಪ ಎಲ್ಲ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು ಅಕಸ್ಮಾತಾಗಿ ಅಂತ. ಸೊ ಏ ನೋಡಿ, ಏನೋ ಒಂದು ಮಾಡ್ತೀವಿ ಅಂದರು ಅದು ನಮ್ಮ ಕೈಲಿ ಆಗುತ್ತಾ ಇಲ್ವೋ ಅಂತ ಫಸ್ಟೇ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿರುತ್ತೆ. ಸುಮ್ಮನೆ ಮನ್ಸಿಗೆ ಬಂದಂಗೆ ಏನೇನೋ ಮಾಡೋಕ್ಕೋಗಿ ಅದನ್ನು ಅರ್ಧದಲ್ಲೇ ವಿಘ್ನಗಳಾದರೆ ಸುಮ್ಮನೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಕಳಸ ಒಂದು ಸ್ಥಾಪನೆ ಮಾಡ್ತೀನಿ ನಾನು. ನೀವು ಅದ್ರ ಬಗ್ಗೆ ಕ ಅಖಂಡ ದೀಪದ್ದು ಇನ್ಫಾರ್ಮೇಷನ್ ಬೇಕಂದರೆ ನೀವು ಬ್ರೌಸ್ ಮಾಡಿ ನೋಡಿ, ಅದ್ರ ಬಗ್ಗೆ ತಿಳ್ಕೊಬೋದು. ಸೊ ನಾನು ಏನಪ್ಪ ಅಂದರೆ ಪೂಜೆಗೆ ಚಾಮುಂಡೇಶ್ವರಿ ಅಥವಾ ದುರ್ಗಾ ಪರಮೇಶ್ವರಿ, ಹೆಣ್ಣು ದೇವರು, ಹೆಣ್ಣು ದೇವ್ರ ಸ್ವರೂಪಿ ಆದ ಯಾವುದೇ ದೇವ್ರಿನ ಫೋಟೋ ಇದ್ರೂ ಓಕೆ, ಎಲ್ಲ ತಾಯಿ ಪಾರ್ವತಿ ಸ್ವರೂಪಗಳಷ್ಟೇ. ಸೊ ಪಾರ್ವತಿ ದೇವ್ರಿನ ಫೋಟೋ ಇದ್ದರೂ ಸರಿ, Lakshmi photo, Saraswati photo, Chamundeshwari photo ಅಥವಾ ದುರ್ಗಾ ಪರಮೇಶ್ವರಿ ಫೋಟೋ, ಯಾವುದೇ ಶಕ್ತಿ ದೇವ್ರುಗಳ ಫೋಟೋ ಇದ್ರೂ ಅದೇ ದೇವ್ರ ಫೋಟೋಗೆ ನೀವು ಪೂಜೆ ಮಾಡ್ಬೋದು ಒಂಬತ್ತು ದಿನ. ಸೊ ಏನಪ್ಪ ಅಂತಂದರೆ ಮೊದಲನೇ ದಿನನೇ ನೀವು ಕಳಸನೆ ಕಳಸ ಸ್ಥಾಪನೆ ಮಾಡಬೇಕಾಗುತ್ತೆ. ಇನ್ನು ಒಂಬತ್ತು ದಿನನೂ ಅದನ್ನು ತೆಗಿದಂಗೆ ಅದೇ ಕಳಸಕ್ಕೆ ಪ್ರತಿದಿನ ದೇವ್ರ ಮೇಲಿರೋ ಹೂವನ್ನ ತೆಗೆದುಬಿಟ್ಟು ನೈವೇದ್ಯವನ್ನು ತೆಗೆದ್ಬಿಟ್ಟು ಸಾರಿ ನೈವೇದ್ಯ ಮತ್ತು ಹೂವನ್ನು ಚೇಂಜ್ ಮಾಡಿಬಿಟ್ಟು ದಿನ ಅದೇ ಕಳಸಕ್ಕೆ ಪೂಜೆ ಮಾಡ್ತಾ ಹೋಗೋದು. ಸೊ ನೀವು ಒಂಬತ್ತು ದಿನ ದಸರಾ ಆದಮೇಲೆ ಮತ್ತೆ ಕಳಸ ತೆಗೆದು ನಿಮ್ಮ ಮನೆದೇವ್ರ ಹೆಸರು ಹೇಳ್ಕೊಂಡು ಕಳಸ ಇಟ್ಕೊಬೋದು. ಸೊ ಏನಿಲ್ಲ, ದುರ್ಗಾ ಪರಮೇಶ್ವರಿ ಹೆಸರು ಹೇಳ್ಬಿಟ್ಟು ಕಳ್ ಕಳಸ ಸ್ಥಾಪನೆ ಮಾಡ್ತೀನಿ. ಹೂ ಮುಡಿಸಿ ಪ್ರತಿದಿನ ನನ್ನ ಕೈಲಿ ಏನಾಗುತ್ತೆ ಅದು ನೈವೇದ್ಯ ಮಾಡಿಬಿಟ್ಟು ಪ್ರತಿದಿನ ಪೂಜೆ ಮಾಡಿಬಿಟ್ಟು ಒಂಬತ್ತು ದಿನವೂ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಥವಾ ಚಾಮುಂಡೇಶ್ವರಿ ದೇವಸ್ಥಾನ ಅಥವಾ ಯಾವುದಾದ್ರೂ ಸರಿ, ನೀವು ಕಾಳಿಕಾಂಬ ದೇವಸ್ಥಾನ, ಚಾ ದುರ್ಗಾ ಪರಮೇ ಕನ್ನಮ್ಮ ಅಣ್ಣಮ್ಮನ ದೇವಸ್ಥಾನ, ಬಸ್ ಬನಶಂಕರಿ ದೇವಸ್ಥಾನ, ಯಾವ ರಾಜರಾಜೇಶ್ವರಿ ನಗ ರಾಜರಾಜೇಶ್ವರಿ ದೇವಸ್ಥಾನ, ಯಾವ ದೇವಸ್ಥಾನಕ್ಕೆ ಕೂಡ ಹೋಗಬಹುದು. ಸೊ ದೇವಸ್ಥಾನಕ್ಕೆ ಹೋಗ್ತೀನಿ. ನಾನು ಏನು ಮಾಡ್ತೀನಪ್ಪ ಅಂತಂದರೆ ನಿಂಬೆಹಣ್ಣು ದೀಪನ ಹಚ್ತೀನಿ. ಸೊ ನಿಂಬೆಹಣ್ಣು ದೀಪನ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಮೂರು, ಐದು, ಒಂಬತ್ತು, ಇಪ್ಪತ್ತೊಂದು ಎಷ್ಟು ಬೇಕಾದರೂ ನಿಂಬೆಹಣ್ಣು ದೀಪನ ಹಚ್ಬೋದು. ನಿಂಬೆಹಣ್ಣು ದೀಪ ಹೇಗೆ ಹಚ್ಚೋದು ಏನು ಎತ್ತ ಅಂತ ನಾನು ಮೊದಲನೇ ದಿನದ ಪೂಜೆಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇ ಇನ್ನು ನೆಕ್ಸ್ಟ್ ವೀಡಿಯೋ ನಂದು ಮೊದಲನೇ ದಿನದ ಪೂಜೆ ಆದಮೇಲೆ ಮಂಡೇ ಪೂಜೆ ಆಗಿದ್ದು ಟ್ಯೂಸ್ಡೇ ನಿಮಗೆ ಈ ವಿಡಿಯೋ ಸಿಗುತ್ತೆ. ಸೊ ನಿಂಬೆಹಣ್ಣು ದೀಪನ ತುಪ್ಪದಲ್ಲಿ ತಾಯಿಗೆ ಆರತಿ ಮಾಡಿಬಿಟ್ಟು ಮನೆಗೆ ಬಂದು ಒಂದು ಸಿಹಿ ಏನು ಮಾಡಿರ್ತೀವಿ ಅದನ್ನು ಅದು ಮಾಡೋದು, ಹಂಚ್ಕೊಳ್ಳೋದಷ್ಟೇ. ಒಂಬತ್ತನೇ ದಿನ ನಿಮ್ಮ ಕೈಲಿ ಆದ ಆದ ಆದಷ್ಟು ಜನಕ್ಕೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರ ಕೈಲಿ ಆಶೀರ್ವಾದ ಪಡ್ಕೊಳ್ಳೋವಂಥದ್ದು ಅಷ್ಟೇ. ಸೊ ನಿಮ್ಮ ಮನಸ್ಸಲ್ಲಿ ಏನಾದರೂ ಸಂಕಲ್ಪ ಮಾಡ್ಕೊಂಡಿರ್ತೀರ, ಅದು ಖಂಡಿತವಾಗ್ಲೂ ಆಗುತ್ತೆ. ಸೊ ಪ್ರಯತ್ನ ಮಾಡಿ ನೋಡಿ. ನಾನು ಮಗು ಆಗಲಿ ಅಂತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿದ್ದೆ. ಸೊ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹುಬಿಷ್ಕಾ ನನ್ನ ಜೊತೆ ಇದ್ಲು, ನನ್ನ ಮಗಳು ನನ್ನ ಜೊತೆ ಇದ್ಲು.
ನೀವು ಹಂಗೆ ಮನೆ ಮನೆ ಕಟ್ಟಬೇಕಾ, ಮಗು ಆಗಬೇಕಾ, ಮದುವೆ ಆಗಬೇಕಾ, ಏನಾದರೂ ನೀವು ಮನಸ್ಸಲ್ಲಿ ಬೇಡಿಕೊಂಡು ತಾಯಿನ ನವರಾತ್ರಿಯಲ್ಲಿ ತುಂಬ ಶ್ರದ್ಧೆ ಭಕ್ತಿಯಿಂದ ಇರಬೇಕು. ಪೂಜೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಇದು ನೆರವೇರೇ ಇರುತ್ತೆ. ನೋಡ್ತಾ ಸ್ಪೆಷಲಿ ಹೆಣ್ಮಕ್ಳು, ತಾಯಿ ಸ್ವರೂಪಿಣಿನೇ ಹೆಣ್ಮಕ್ಳು, ಅವ್ರನ್ನ ಗೌರವಿಸ್ಬೇಕು ಅನ್ನೋದು ಇದೇ ಒಂದು ಕಾರಣಕ್ಕೆ. ನಿಜವಾದ ಹಬ್ಬ ಹೆಣ್ಮಕ್ಳಿಗೆ ಅಂದರೆ ನವರಾತ್ರಿ ಹಬ್ಬ. ನಾವು ಹೆಣ್ಮಕ್ಳು ಇದನ್ನು ಸೆಲೆಬ್ರೇಟ್ ಮಾಡ್ದಲೇ ಬಿಡಲೇಬಾರ್ದು. ಒಂಬತ್ತು ದಿನಗಳನ್ನು ಒಂಬತ್ತು ರೂಪ ತಾಯಿನ ರೂಪಕ್ಕೆ ರೂಪಕ್ಕೆ ಪೂಜೆ ಮಾಡಿಕೊಂಡು ಅದೇ ಬಣ್ಣದ ವಸ್ತ್ರನ ಧರಿಸ್ಕೊಂಡು ನಾವು ಈ ಹಬ್ಬನ ಸೆಲೆಬ್ರೇಟ್ ಮಾಡೋಣ ಅಂತ. ಸೊ ಈ ವಿಡಿಯೋನ ಒಂದು ಟೂ ಡೇಸ್ ಮುಂಚೆನೇ ನಿಮಗೆ ಯೂಸ್ ಆಗಲಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಫಾಲೋ ಮಾಡಿ ಗೈಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೇಗೆ ಏನು ಬರ್ತಿದೆ, ಏನಾದರೂ ಮಿಸ್ಟೇಕ್ಸ್ ಇದ್ರೂ ನನಗೆ ತಿಳಿಸಿ, ನಾನು ಅದನ್ನು ತಗೊತೀನಿ. Thank you. ಬೇಗ ಬೇಗ ಶುರು ಮಾಡಿಬಿಡೋಣ. ನಾನು ಸ್ಯಾರೀಸ್ನೆಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಒಂಬತ್ತು ದಿನದಲ್ಲಿ ನಿಮಗೆ ಯಾವ ಕಲರ್ ಇಲ್ಲ ಇದೆ ಅಂತ ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡಿ. ಸೊ ಅದ್ರ ನಿಯರೆಸ್ಟ್ ಕಲರ್ ಇದ್ರೂ ನಿಮ್ಮ ಮನಸ್ಸಿಗೆ ಅದು ಒಪ್ಪುತ್ತೆ ಅಂದರೆ ಶ್ರದ್ಧೆ ಒಂದೇ ಬೇಕಾಗಿರೋದು ಇಲ್ಲಿ. ಸೊ ಆ ನಿಯರೆಸ್ಟ್ ಕಲರ್ನ ಮ್ಯಾಚ್ ಮಾಡ್ಕೊಳ್ಳಿ. ಸೊ ಒಂಬತ್ತು ದಿನನೂ ಒಂಬತ್ತು ಕಲರು ಹಾಕ್ಕೊಂಡು ಉಟ್ಕೊಂಡು ಈ ಹಬ್ಬನ ಆಚರಿಸಿ, ನವರಾತ್ರಿನ ಸೆಲೆಬ್ರೇಟ್ ಮಾಡಿ. ಸೊ ಮೊದಲನೇ ದಿನ ಶೈಲಪುತ್ರಿ ದೇವಿಗೆ ಪೂಜೆ ಸಲ್ಲಿಸುವಂಥದ್ದು, ಮತ್ತು ಬಿಳಿ ವಸ್ತ್ರದ ಬಣ್ಣ ಬಿಳಿ ಬಣ್ಣದ ವಸ್ತ್ರನ ಧರಿಸ್ಬೇಕಾಗುತ್ತೆ. ಸೊ ನಾನು ವೈಟ್ ಸ್ಯಾರಿ ನನ್ನ ಹತ್ರ ಇರಲಿಲ್ಲ. ಸೊ ಇದು ಹಾಫ್ ವೈಟ್ ಥರ ಇದೆ. ಸೊ ಇದ್ರ ಮೇಲೆ ವೈಟ್ ಇದು ಬಂದಿದೆ, ವರ್ಕ್ ಬಂದಿದೆ, ಪರವಾಗಿಲ್ಲ ಒಂದು. ಅಲ್ಲ ಗಾಯ್ಸ್, ನನಗೆ ವೈಟ್ ಕಲರ್ ಡ್ರೆಸ್ ಇದೆ, ಗೌನ್ ಇದೆ, ಮತ್ತು ಟಾಪ್ಸ್ ಎಲ್ಲ ಇದೆ. ನಾನು ವೈಟ್ ಕಲರ್ ಸ್ಯಾರಿದು ಕಾನ್ಸೆಪ್ಟೇ ಮರ್ತ್ಬಿಟ್ಟಿದ್ದೀನಿ. ಈಗ ವೈಟ್ ಕಲರ್ ಸ್ಯಾರಿ ಯಾವ್ದು ಹಾಕೊಳ್ಳೋದು ಅಂತ ತಲೆ ಕೆಡಿಸ್ಕೊಂಡು ನೋಡ್ತಾ ಇದ್ದೆ. ಸೊ ವೈಟ್ ಅಂದರೆ ಇದಾಗುತ್ತೆ, ಕಾಟನ್ದಿದು ಚೆನ್ನಾಗಿ ಕೂರುತ್ತೆ. ಇದು ಹೊಸದೇ, ಒಂದ್ಸಲ ಏನೋ ವೇರ್ ಮಾಡಿದ್ದೀನಿ ಹಬ್ಬದಲ್ಲಿ. ಸೊ ವೈಟ್ ಕಲರು ಇದು ಆಗುತ್ತೆ ಅಂತ ನೋಡೋಣ. ವೈಟ್ ಕಲರು ಈಗ ತಲೆಗೆ ಹೋಗಿದೆ. ಒಂದು ವೈಟ್ ಕಲರ್ ಸ್ಯಾರಿನ ತೊಗೊಳೋದಕ್ಕೆ ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತೀನಿ. ಸೊ ವೈಟಿಗೆ ನಾನು ಇದನ್ನೇ ತಗೊಂಡಿದ್ದೀನಿ. So white first day Monday Shailaputri ಪೂಜೆಗೆ ವೈಟ್ ಕಲರು ಇದನ್ನು ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಮಂಗಳವಾರ ಇಪ್ಪತ್ತ್ಮೂರನೇ ತಾರೀಕು ಬ್ರಹ್ಮಚಾರಿಣಿ ದೇವಿಗೆ ಪೂಜೆ ಸಲ್ಲಿಸುವಂಥದ್ದು. ಸೊ ಅದಕ್ಕೆ ನಾನು ರೆಡ್ ಕಲರ್ ಸ್ಯಾರಿನ ರೆಡ್ ಕಲರ್ ಉಡಬೇಕು ಅಂತ ಇರೋದು. ಸೊ ನಾನು ಈ ರೆಡ್ ಕಲರ್ ಸ್ಯಾರಿನ ತೊಗೊಂಡಿದ್ದೀನಿ. ಇದು ಅಷ್ಟೇ ಸಾಫ್ಟಾಗಿ ಚೆನ್ನಾಗಿದೆ. ನಂದು ಕೆಲವೊಂದು ಸೀರೆನ ನೀವು ನೋಡಿರ್ಬೋದು ಹಳೆ ವೀಡಿಯೋಸ್ನಲ್ಲೆಲ್ಲ. ಸೊ ಆದ್ರೂ ನಾನೀಗ ಅದೇ ಕಲರ್ಸ್ ಉಡಬೇಕಾಗಿರೋದ್ರಿಂದ ಸ್ವಲ್ಪ ಟ್ರೆಡಿಷ್ನಲ್ ಆಗು ಇರಲಿ ಅಂತೇಳಿ ತೊಗೊಂಡಿದ್ದೀನಿ. ಸೊ ರೆಡ್ ಕಲರ್ಗೆ ಈ ಬಾರ್ಡರ್ ಸೀರೆನ ನಾನು ಉಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ ಮಂಗಳವಾರ ಸೆಕೆಂಡ್ ಡೇ.
ಸೊ ಮೂರನೇ ದಿನ ಅಂದರೆ ಇಪ್ಪತ್ತ್ನಾಲ್ಕನೇ ತಾರೀಕು ಬುಧವಾರ ಚಂದ್ರಘಂಟ ತಾಯಿಗೆ ಪೂಜೆ ಸಲ್ಲಿಸುವಂಥದ್ದು. ಅವತ್ತಿನ ದಿನ ರಾಯಲ್ ಬ್ಲೂನ ಉಟ್ಕೊಬೇಕಾಗುತ್ತೆ. ಸೊ ನೋಡಿ, ರಾಯಲ್ ಬ್ಲೂಗೆ ನಾನು ಈ ಸ್ಯಾರಿ ತೊಗೊಂಡಿದ್ದೀನಿ. ರಾಯಲ್ ಬ್ಲೂ ಇದನ್ನು ಮೊನ್ನೆ ಮಂತ್ರಾಲಯಕ್ಕೂ ಸಹ ಉಟ್ಕೊಂಡಿದ್ದೆ. So royal blue colour sari ಇದನ್ನು ತೊಗೊಂಡಿದ್ದೀನಿ. ಸೊ ರಾಯಲ್ ಬ್ಲೂ ನೀವು ಅಷ್ಟೇ, ಬ್ಲೂ ಅಂದ ತಕ್ಷಣ ನೀವೇನು ರಾಯಲ್ ಬ್ಲೂ ಅದು ಇದು ಅಂತಲೇ ಏನಿಲ್ಲ, ನನ್ನ ಹತ್ರ ಇಲ್ಲ ಸೊ ಬಿಟ್ಬಿಡೋಣ ಇವತ್ತು ಅಂತಲೂ ನೀವು ಮಾಡಬೇಡಿ. ನಿಯರೆಸ್ಟ್ ನೀಲಿ ಬ್ಲೂ ನಿಯರೆಸ್ಟ್, ತೀರಾ ಇಲ್ಲವೇ ಇಲ್ಲ ಅಂದರೆ ಸ್ಕೈ ಬ್ಲೂ ಎಲ್ಲ ನಡೆಯುತ್ತೆ. ಸೊ ರಾಯಲ್ ಬ್ಲೂ ಶ್ರೇಷ್ಠ, ರಾಯಲ್ ಬ್ಲೂ ಉಟ್ಕೊಳ್ಳೋಣ ಅಂತ ಈಗ ಮೂರನೇ ದಿನಕ್ಕೆ ಇಟ್ಕೊಂಡಿದ್ದೀನಿ. ಸೊ ಗೈಸ್, ನೆಕ್ಸ್ಟು ನಾಲ್ಕನೇ ದಿನ ಅಂದರೆ ಗುರುವಾರ ಕುಷ್ಮಾಂಡ ತಾಯಿಗೆ ಪೂಜೆ ಸಲ್ಲಿಸಕ್ಕಂಥದ್ದು. ಅವತ್ತಿನ ದಿನ ಯೆಲ್ಲೋ ಕಲರ್ ಸ್ಯಾರಿ ಉಡಬೇಕು ಅಂತೇಳಿ ಹೇಳಿ ನಾನು ಯೆಲ್ಲೋ ಕಲರ್ ಸ್ಯಾರಿನ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಪ್ಯೂರ್ ಯೆಲ್ಲೋ ಕಲರು, ಸಾಫ್ಟ್ ಇದೆ, ತುಂಬ ಚೆನ್ನಾಗಿರುತ್ತೆ. ಸೊ ಯೆಲ್ಲೋ ಕಲರ್ ಸ್ಯಾರಿನ ನಾನು ಇದನ್ನು ಇಟ್ಕೊಂಡಿದ್ದೀನಿ ಉಟ್ಕೊಳ್ಳೋಣ ಅಂತ. ಸೊ ನಾಲ್ಕನೇ ದಿನದ ಪೂಜೆ ಕುಷ್ಮಾಂಡ ತಾಯಿ ಪೂಜೆಗೆ ನಾನು ಯೆಲ್ಲೋ ಕಲರ್ ಸ್ಯಾರಿ ಇದನ್ನು ಉಟ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಸೊ ಗಾಯ್ಸ್, ನವರಾತ್ರಿಯ ಐದನೇ ದಿನ. ಸೊ ಐದನೇ ದಿನ ಅಂದರೆ ಶುಕ್ರವಾರ ಬರುತ್ತೆ. ಶುಕ್ರವಾರ ಸ್ಕಂದ ಮಾತೆ ತಾಯಿಗೆ ಪೂಜೆ ಸಲ್ಲಿಸುವಂಥದ್ದು. ಸೊ ಅವತ್ತಿನ ದಿನ ನಾನು ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗೋದಕ್ಕೆ ಗ್ರೀನ್ ಕಲರ್ ಉಡಬೇಕಾಗಿದೆ. ಸೊ ಗ್ರೀನ್ ಕಲರ್ನ ತೊಗೊಂಡಿದ್ದೀನಿ. ಇದು ಕುಷ್ಮಾಂಡ ತಾಯಿ, ಸಾರಿ, ಸ್ಕಂದ ಮಾತಾ ತಾಯಿಗೆ ಉಟ್ಕೊಳ್ಳೋದಕ್ಕೆ, ಪೂಜೆಗೆ ಉಟ್ಕೊಳ್ಳೋದಕ್ಕೆ ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಇದನ್ನೇ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಐದನೇ ದಿನ ಶುಕ್ರವಾರ ಸ್ಕಂದ ಮಾತಾ ತಾಯಿಗೆ ಗ್ರೀನ್ ಕಲರ್ ಸ್ಯಾರಿನ. ಸೊ ನಿಯರೆಸ್ಟ್ ನೋಡಿ, ಗ್ರೀನ್ ಕಲರ್ ಅಂದರೆ ನಾನು ಈ ಗ್ರೀನ್ ತೊಗೊಂಡಿದ್ದೀನಿ, ಪ್ಯಾರೋಟ್ ಗ್ರೀನ್, ಇದು ತುಂಬ ಚೆನ್ನಾಗಿದೆ ರೇಷ್ಮೆ ಸ್ಯಾರಿ. ಸೊ ಇದು ನೋಡೋಣ ಅಂತ ತೊಗೊಂಡಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಆರನೇ ದಿನ ಫ್ರೆಂಡ್ಸ್, ಆರನೇ ದಿನ ಶನಿವಾರ ಬರುತ್ತೆ. ಕಾತ್ಯಾಯಿನಿ ದೇವರಿಗೆ ದೇವಿಗೆ ಪೂಜೆ ಮಾಡ್ಕೋಂಥ ಪೂಜೆ ಮಾಡಬೇಕಾಗಿರೋವಂಥದ್ದು. ಸೊ ಅವತ್ತಿನ ದಿನ ನಾವು ಬೂದಿ ಬಣ್ಣ ಗ್ರೇ ಕಲರ್ ಸ್ಯಾರಿನ ಉಡಬೇಕಾಗುತ್ತೆ. ಸೊ ಗ್ರೇ ಕಲರ್ ಅಂದ ತಕ್ಷಣ ನನ್ನ ಹತ್ರ ಈ ಸ್ಯಾರಿ ಇತ್ತು ನೋಡಿ, ಇದು ಗ್ರೇ, ಪರ್ಫೆಕ್ಟ್ ಗ್ರೇನೇ ಸಿಕ್ಕಿದೆ. ಪರ್ಫೆಕ್ಟ್ ಗ್ರೇ ಕಲರ್ನ ಉಟ್ಕೊಳ್ಳೋದಕ್ಕೆ ಈ ಸ್ಯಾರಿನ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಏನಿಲ್ಲ, ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಪ್ಪ ನಿಮಗೆ ಅಂದರೆ ಒಂದು ಐಡಿಯಾ ಬರಲಿ. ಈಗ ನೀವು ಗ್ರೀನು ನನ್ನ ಹತ್ರ ಇಲ್ಲಪ್ಪ, ಗ್ರೇ ನನ್ನ ಹತ್ರ ಇಲ್ಲಪ್ಪ ಅಂತ ಕೂತ್ಕೊಳ್ಳೋ ಬದಲು ಈ ಥರ ನಾನು ನೋಡಿ ಇದನ್ನು ಉಡ್ಬಹುದು ಅಂತ ತೊಗೊಂಡಿದ್ದೀನಲ್ವ, ಈ ಥರದೊಂದು ಕಾನ್ಸೆಪ್ಟ್ ನಿಮಗೆ ಅರ್ಥ ಆಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಗ್ರೇ ಕಲರ್ ಸ್ಯಾರಿ ನಾನು ಇದು ನೋಡೋಣ ಅಂತ ತೊಗೊಂಡಿದ್ದೀನಿ. ಸೊ ಏಳನೇ ದಿನ ಫ್ರೆಂಡ್ಸ್, ಏಳನೇ ದಿನ ಭಾನುವಾರ ಬರುತ್ತೆ. ಭಾನುವಾರ ಕಾಳಿಕಾ ದೇವಿ ಪೂಜೆ ಇರುತ್ತೆ. ಸೊ ದುರ್ಗೆಯ ಅತಿ ಕೋಪವಾದ ರುದ್ರ ಅವತಾರ ಇದು, ಕಾಳಿ ಅವತಾರ. ಸೊ ನನಗೆ ತುಂಬಾ ಇಷ್ಟ ಈ ಅಲಂಕಾರನ ನೋಡೋದಕ್ಕೆ. ಒಂದೊಂದು ದೇವಸ್ಥಾನದಲ್ಲೂ ಒಂದೊಂದು ಥರ ಮಾಡಿರ್ತಾರೆ. ಸೊ ಈ ಅವತಾರನ ನೋಡೋದಕ್ಕೆ ತುಂಬ ಇಷ್ಟ. ಅವತ್ತಿನ ದಿನ ಆರೆಂಜ್ ಇದೆ. ಸೊ ನಾವು ಏಳನೇ ದಿನ ಆರೆಂಜ್ ಸ್ಯಾರಿನ ಉಡಬೇಕಾಗುತ್ತೆ. ಸೊ ನೋಡಿ, ಪರ್ಫೆಕ್ಟ್ ಆರೆಂಜ್, ಸ್ಯಾಫ್ರಾನ್ ಆರೆಂಜ್, ಕಿತ್ತಳೆ ಬಣ್ಣ.
ಸೊ ಎಂಟನೇ ದಿನ ಮತ್ತೆ ಸೋಮವಾರ ಬರುತ್ತೆ. ಎಂಟನೇ ದಿನ ಸೋಮವಾರಕ್ಕೆ ಪಿಕಾಕ್ ಗ್ರೀನ್ ಹೇಳಿದ್ದಾರೆ. ಸೊ ಪಿಕಾಕ್ ಗ್ರೀನ್ ಅಂದರೆ ನವಿಲು ಹಸಿರು. ಸೊ ನವಿಲು ಹಸಿರಿಗೆ ನಾನು ಕರೆಕ್ಟ್ ನವಿಲು ಹಸಿರು ತೊಗೊಂಡಿದ್ದೀನಿ ನೋಡಿ, ಡಿಸ್ಟೆಂಪರ್ ಅಂತಾರೆ ಇದಕ್ಕೆ. ಸೊ ನವಿಲು ಹಸಿರು ಗೌರಿ ಪೂಜೆ, ಅವತ್ತಿನ ದಿನ ಗೌರಿ ಪೂಜೆ, ಗೌರಿ ದೇವಿಗೆ ಪೂಜೆ ಮಾಡ್ಕೊವಂಥದ್ದು. ಅವತ್ತಿಗೆ ನಾನು ಈ ಪಿಕಾಕ್ ಗ್ರೀನ್ ಕಲರ್ ಸ್ಯಾರಿನ ತೊಗೊಂಡಿದ್ದೀನಿ. ಸೊ ಇದನ್ನೇ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣು ದೀಪ ಹಚ್ಬಿಟ್ಟು ಬರ್ತೀನಿ. ಸೊ ಫ್ರೆಂಡ್ಸ್, ಒಂಬತ್ತನೇ ದಿನ ಅಂದರೆ ಕಡೆ ದಿನ, ನವರಾತ್ರಿ ಕಡೆ ದಿನ ಸಿದ್ಧಿದಾತ್ರಿ ದೇವರಿಗೆ ರೂಪ, ಆ ತಾಯಿಗೆ ಪೂಜೆ ಸಲ್ಲಿಸ್ತಕ್ಕಂಥದ್ದು. ಸೊ ಪಿಂಕ್ನ ವೇರ್ ಮಾಡಬೇಕು ಅಂತ ಹೇ ಇದು ಇರೋವಂಥದ್ದು. ಸೊ ಪಿಂಕಿಗೆ ನಾನು ಈ perfect mix and match pink ಇದೆ, ಇದರಲ್ಲಿ multi pinks, multi colour pinks ಇದೆ. ಸೊ ಇದು baby colour pink. So pink so pink is any pink, dark pink, light pink, baby pink, <laughs> ಯಾವ್ದಾದ್ರು ಆಯಿತು, ಒಟ್ಟಿನಲ್ಲಿ ಪಿಂಕ್. ಸೊ ಪಿಂಕಿಗೆ ನಾನು ಈ ಸ್ಯಾರಿನ ತೊಗೊಂಡಿದ್ದು, ನನ್ನ ಫೇವ್ರೆಟ್ ಸ್ಯಾರಿ ಇದು. ಯಾವಾಗ ನಮ್ಮ ಅತ್ತೆ ಕೊಡಿಸಿರೋದು ಇದು. ಸೊ ಪಿಂಕ್ ಕಲರ್ ಸ್ಯಾರಿ ಇದನ್ನು ವೇರ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಒಂಬತ್ತನೇ ದಿನ ಸಿದ್ಧಿದಾತ್ರಿ ತಾಯಿಗೆ ಪೂಜೆ ಸಲ್ಲಿಸ್ತಕ್ಕಂಥದ್ದು. ಸೊ ನೋಡಿ, ನಾನು ಏನು ಅದಕ್ಕೆ ಹೇಳ್ತಾ ಇರೋದು, ಪದೇ ಪದೇ ಹೇಳ್ತಾ ಇದ್ದೀನಿ, ನಿಯರೆಸ್ಟ್ ಕಲರ್ನ ಇದ್ದರೆ ನೀವು ವೇರ್ ಮಾಡಿ, ಸುಮ್ಮನೆ ಇಲ್ಲ ಅಂತೇಳಿ ಬೇರೆ ಕಲರ್ಸ್ನ ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಕಳಸ ಸ್ಥಾಪನೆ ಮಾಡಿ ಒಂಬತ್ತು ದಿನವೂ ಒಂಬತ್ತು ಕಲರ್ ಸ್ಯಾರಿನ ಹಾಕ್ಕೊಂಡು ಮನೇಲಿ ನನ್ನ ಕೈಲಾಗಿದ್ದು ನೈವೇದ್ಯ ಮಾಡಿಕೊಂಡು ಪ್ರತಿದಿನ ನೀಟಾಗಿರಬೇಕು, ಅಂದರೆ ಮಡಿ ಮೈಲ್ಗೆಯಿಂದ ಇರಬೇಕು. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಇದನ್ನು ಮಾಡ್ತೀವಿ ಅಂತಂದರೆ ಕರೆಕ್ಟಾಗಿ ಫಾಲೋ ಮಾಡಬೇಕು, ಯಾವುದೇ ರೀತಿ ಮಿಸ್ಟೇಕ್ಸ್ ಆಗೋಂಗಿಲ್ಲ, ಮಧ್ಯದಲ್ಲಿ ಮಾತ್ರ ಬಿಡೋಂಗಿಲ್ಲ. ನಾನ್ ವೆಜ್ ತಿನ್ನೋದೇ ನೋಡಿ, ನಾನು ಏನೇನು ಫಾಲೋ ಮಾಡ್ತೀನಿ ಅಂತ ಹೇಳ್ಬಿಡ್ತೀನಿ ನೋಡಿ. ಸೊ ನಾನು ನಾನ್ ವೆಜ್ ತಿನ್ನೋದು ತಿನ್ನಬಾರ್ದು, nine days nine non veg ತಿನ್ನಲ್ಲ. ಅದಾದಮೇಲೆ ಪ್ರತಿದಿನವೂ ತಲೆ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡ್ತೀನಿ. ಸೊ ಮಡಿಯಿಂದ ಇರಬೇಕು, ಉಗುರು ಕಟ್ ಮಾಡೋದು, ಹೇರ್ ಕಟ್ ಮಾಡೋದು ಇಂಥದ್ದೆಲ್ಲ ಮಾಡೋಂಗಿಲ್ಲ. ಅಳೋದು, ಬೇರೆಯವ್ರಿಗೆ ಬೈಯೋದು ಇವೆಲ್ಲ ಆದಷ್ಟು ಒಂಬತ್ತು ದಿನ ಅವಾಯ್ಡ್ ಮಾಡಿ, ತುಂಬ ಶ್ರದ್ಧೆಯಿಂದ ಮಾಡಿ. ತಾಯಿ ಚಾಮುಂಡೇಶ್ವರಿ ದುರ್ಗಾ ಪರಮೇಶ್ವರಿ ನಮಗೆ ಒಳ್ಳೇದು ಮಾಡೇ ಮಾಡ್ತಾಳೆ. ಸೊ ಒಂಬತ್ತು ದಿನವೂ ಹೆಣ್ಮಕ್ಳಾಗಿ ನಾವು ಇದು ಸೆಲೆಬ್ರೇಟ್ ಮಾಡಬೇಕಾಗಿರೋ ಹಬ್ಬ. ಬನ್ನಿ ಎಲ್ಲರೂ ಸೆಲೆಬ್ರೇಟ್ ಮಾಡಿ, ನಾಡ ಹಬ್ಬ ದಸರಾ ಸೆಲೆಬ್ರೇಟ್ ಮಾಡೇ ಮಾಡೋಣ. ಈ ಸಲ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ನಮ್ಮ ದಸರಾನ ಉದ್ಘಾಟನೆ ನಮ್ಮ ಹಾಸನದವರಾದ ಭಾನು ಮುಷ್ತಾಕ್ ಮೇಡಮ್ ಅವ್ರು ಮಾಡಬೇಕು ಮಾಡಬೇಕು ಅಂತ ಇದಾಗಿದೆ, ಸರ್ಕಾರದಿಂದ ಆಹ್ವಾನ ಬಂದಿದೆ. ನಮಗಂತೂ ತುಂಬಾ ಖುಷಿ ಇದೆ. ನಮ್ಮ ಹಾಸನವರು, ಅದರಲ್ಲೂ ಏನಾದ್ರು whatever it is, she is first of all she is a women actually. ಮಹಿಳೆಯರಿಗೆ ನಾವು ಕೊಡಬೇಕಾಗಿರೋ ಗೌರವನ ಕೊಡಲೇಬೇಕು. ಜಾತಿ ಮತ ಅದೆಲ್ಲ ಇದ್ದಿದ್ದೆ, ಆದರೂ ಇನ್ನು ಯಾವಾಗ ಒಂದಾಗೋದು? ಅವ್ರು ಬೇರೆ, ನಾವು ಬೇರೆ, ಇವ್ರು ಬೇರೆ, ಅವ್ರು ಬೇರೆ ಅನ್ನೋದು ಮಿಸ್ಟೇಕ್ಸ್ಗಳು, I mean ಡಿಸ್ಟೆನ್ಸ್ಗಳು ಇದ್ದೇ ಇರುತ್ತೆ. ಯಾವಾಗ ನಾವು ನೀವು ಎಲ್ಲ ಒಂದೇ ಅಂತ ಅಂದು ಮುಂದುವರಿತಾ ಹೋಗೋದು ಅಂತೇಳಿ ನೋಡೋಣ. ಇದೊಂದು ಚಾನ್ಸ್ ಅಲ್ವಾ ಅವರಲ್ಲೂ ನಮ್ಮಲ್ಲೂ ಒಂದು ಬಾಂಧವ್ಯ ಬೆಳ್ಕೊಳ್ಳೋದಕ್ಕೆ. ಆ ಮತದಿಂದ ಈ ಮತ, ಸುಮ್ಮನೆ ಇದ್ರಲ್ಲಿ ರಾಜಕೀಯ ತರೋದ್ರ ಬದಲು ಒಬ್ಬರು ಹೆಣ್ಣಾಗಿ ಅವ್ರನ್ನ ನೋಡಿ ಒಂದು ಚಾನ್ಸ್ನ ಕೊಡೋದು ನನ್ನ ಪ್ರಕಾರ ಸರಿ ಅನಿಸುತ್ತೆ. ಸೊ ನಿಮ್ಮ ಪ್ರಕಾರ ಇದೇನು ಅನಿಸುತ್ತೆ ಅಂತ ತಿಳಿಸಿ. ಸೊ ಭಾನು ಮುಷ್ತಾಕ್ ಮೇಡಮ್ಗೆ ಆಲ್ the best ನಮ್ಮ ಹಾಸನ್ ಕಡೆಯಿಂದ. ನೋಡೋಣ, ಅವ್ರಿಗೆ ಮೀಟ್ ಮಾಡಿ ಅವ್ರಿಗೆ ವಿಶ್ ಮಾಡೋಕ್ಕಾದರೆ ನಾನು ಅದನ್ನು ಕೂಡ ಮಾಡಿ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಭಾನು ಮುಷ್ತಾಕ್ ಮೇಡಮ್ ಉದ್ಘಾಟನೆ ಮಾಡಬೇಕು ದಸರಾನ ಈ ಸಲ ಅಂತ ನಮ್ಮ ನನ್ನ ಅಭಿಪ್ರಾಯ. ಸೊ ಹೀಗೆ ನಾನು ಒಂಬತ್ತು ದಿನದ್ದು ಪೂಜೆನ ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ಹೇಳಿದ್ದೀನಿ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ. Happy Dasara all of you in advance ಆಗಿ. ನವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲ ಹೆಣ್ಮಕ್ಳಿಗೆ. ಇದೊಂದು ಸಂತೋಷದ ಹಬ್ಬ ಆ್ಯಕ್ಚುಲಿ, ನಾವೆಲ್ಲ ಸೆಲೆಬ್ರೇಟ್ ಮಾಡಲೇಬೇಕು. ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೆ ಆದರೆ ಆ ದೇವ್ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮಗೆ ಸಿಕ್ಕೇ ಸಿಗುತ್ತೆ. Thank you so much. ನಮಸ್ಕಾರ.